ಈ ಮದುವೆ ಶಾಪಿಂಗ್ ಒಂದೇ ಸಲಕ್ಕೆ ಮುಗಿಯುತ್ತೆ ಅಂದರೆ ಖಂಡಿತವಾಗ್ಲೂ ಯಾರೂ ನಂಬೋದಿಲ್ಲ. So welcome back to my channel. ನಾವು ಈಗ ಎರಡನೇ ರೌಂಡು ಸ್ಯಾರಿ ಶಾಪಿಂಗ್ ಹೋಗಿದ್ದೀವಿ. ಸೊ ಮೊದಲನೇ ರೌಂಡಲ್ಲಿ ಒಂದು ಸ್ವಲ್ಪ ಸ್ಯಾರಿ ಶಾಪಿಂಗ್ ಇತ್ತು. ಎರಡನೇ ರೌಂಡಲ್ಲಿ ನಮ್ಮ ಅಮ್ಮನಿಗೆ ಒಂದು ಸ್ಯಾರಿ ತೊಗೋಬೇಕಿತ್ತು, ಹಾಗಾಗಿ ಎಲ್ಲರೂ ಹೋಗಿದ್ದೀವಿ. ಇದು ನಾವು ರೆಗ್ಯುಲರ್ ಆಗಿ ತಗೊಳ್ಳುವಂಥ ಅಂಗಡಿ ನೀಲ್ಕಮಲ್ ಅಂಗಡಿ, ಮಂಡ್ಯದಲ್ಲಿ ತುಂಬ ಫೇಮಸ್ ಆಗಿರುವಂಥದ್ದೇ ಅಂಗಡಿ ಇದು. ಮತ್ತು ನನ್ನ ಮದುವೆಲೂ ಅಷ್ಟೇ ಪ್ರತಿಯೊಂದು ಸೀರೆನೂ, ಪ್ರತಿಯೊಂದು ಅಂದರೆ ಒಂದು ನೈಂಟಿ ಪರ್ಸೆಂಟ್ ಸೀರೆ ನಾನು ಇಲ್ಲೇ ತ ಪರ್ಚೇಸ್ ಮಾಡಿದ್ದು. ಸೊ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಬಟ್ ಸೀರೆಗಳ ಶಾಪಿಂಗ್ ಹೋದರೆ ಗೊತ್ತಲ್ಲ, ಸಖತ್ ಕನ್ಫ್ಯೂಷನ್ ಆಗುತ್ತೆ. ಇದೆಲ್ಲ ಮೈಸೂರು ಸಿಲ್ಕ್ ಸೀರೆ ಅಂತೆ, ಅಂದರೆ ಕ್ರೇಪ್ ಸಿಲ್ಕ್ ಸೀರೆ ಅಂತ ಒಂದು ಫೈವ್ ತೌಸಂಡ್ ರೇಂಜಲ್ಲಿ ಸಿಗುತ್ತೆ ಇದು. ಸೊ ಚೆನ್ನಾಗಿತ್ತು. ಬಟ್ ಪ್ಯೂರ್ ಮೈಸೂರು ಸಿಲ್ಕ್ ಸೀರೆ ಅಂದರೆ ಒಂದು ಹನ್ನೆರಡು ಸಾವಿರ ರೂಪಾಯಿ ತೊಗೊಂಡ್ರೇ ಚೆನ್ನಾಗಿರೋದು ಅಂತಾರೆ. ಸೊ ಹಾಗಾಗಿ ಕ್ರೇಪ್ ಸಿಲ್ಕ್ ಎಲ್ಲ ತೊಗೊಳ್ಳಿಲ್ಲ. ಒಂದು ಸಿಂಪಲ್ ಒಂದು ಫೈವ್ ತೌಸಂಡ್ ರೇಂಜಲ್ಲಿ ಒಂದು ಸೀರೆ ತೊಗೊಂಡು ಅಮ್ಮನಿಗೆ. ಯಾವ ಸೀರೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಡೇಟ್ ಮಾಡ್ತೀವಿ. ಇನ್ನು ನಮ್ಮ ಮನೆಯ ಗಂಡಸರುಗಳಿಗೆ ಅಂದರೆ ತಮ್ಮನಿಗೆ, ಅಪ್ಪನಿಗೆ ಎಲ್ಲ ಶಾಪಿಂಗ್ ಇನ್ನೂ ಶುರು ಮಾಡಿರಲಿಲ್ಲ. ಸೊ ಎಲ್ಲ ಒಟ್ಟಿಗೆ ಬಂದಿದ್ದೀವಲ್ಲ, ಹಾಗೆ ಶಾಪಿಂಗ್ ಮುಗಿಸ್ಕೊಳ್ಳೋದ ಅಂತ. ಇಲ್ಲಿ ನೀಲ್ಕಮಲ್ ಅಂಗಡೀಲಿ ಜೆಂಟ್ಸ್ಗಳಿಗೂ ಕೂಡ ಶರ್ಟ್ ಪೀಸ್ಗಳು, ಪ್ಯಾಂಟ್ ಪೀಸ್ ಎಲ್ಲನೂ ಸಿಗುತ್ತೆ, ಮೆಟೀರಿಯಲ್ಸ್ ಎಲ್ಲ ಸಿಗುತ್ತೆ. ಸೊ ಹಾಗೆ ಒಂದು ರೌಂಡ್ ಎಲ್ಲ ನೋಡ್ತಾಯಿದ್ರು. ನನಗೆ ಜೆಂಟ್ಸ್ ಸೆಲೆಕ್ಷನ್ ಅಷ್ಟು ಗೊತ್ತಾಗಲ್ಲ, ಮ್ಯಾಕ್ಸಿಮಮ್ ಅವರೇ ನೋಡ್ತಾಯಿದ್ರು. ಇದೇ ಈ ಕಲರ್ ಇದೆ, ಈ ಕಲರ್ ಇಲ್ಲ ಅಂತ ಅಷ್ಟೇ ನಾನು ಹೇಳ್ತಾ ಇದ್ದೆ. ಬಟ್ ಸ್ಟಿಲ್ ಒಂಥರ ಮದುವೆ ಶಾಪಿಂಗ್ ಅಂದರೆ ಒಂಥರ ಖುಷಿನೇ ಬೇರೆ ಅದು. ನನ್ನ ಹಸ್ಬೆಂಡ್ ಬಂದಿರಲಿಲ್ಲ, ಹಾಗಾಗಿ ಅವ್ರಿಗೆ ಯಾವ ಥರ ಸೆಟ್ ಆಗ್ಬೋದು, ಏನೇನು ಕಲೆಕ್ಷನ್ಸ್ ಇದೆ ಅಂತ ನಾನೊಂದು ರೌಂಡ್ ನೋಡ್ತಾ ಇದ್ದೆ. ದಾರೆಗೆ ಈ ಥರ ಕಲರ್ ಶರ್ಟ್ ಮತ್ತು ಪಂಚೆ ಹಾಕ್ಸೋಣ ಅನ್ನೋ ಒಂದು ಪ್ಲ್ಯಾನ್ ಇತ್ತು ಯಾರಿಗೆ, ಅಪ್ಪನಿಗೆ ಮತ್ತು ನನ್ನ ಹಸ್ಬೆಂಡ್ಗೆ. ಸೊ ಹಾಗೆ ನೋಡ್ತಾ ಇದ್ದು. ಅಲ್ಲಿ ಸ್ವಲ್ಪ ಡ್ರ ಏನು ಮೆಟೀರಿಯಲ್ಸ್ ಎಲ್ಲ ತಗೊಂಡು, ಶರ್ಟ್ ಮೆಟೀರಿಯಲ್, ಪ್ಯಾಂಟ್ ಮೆಟೀರಿಯಲ್ ಎಲ್ಲನೂ. ನೆಕ್ಸ್ಟ್ ನಾವು ಬಂದಿದ್ದು ರಾಮರಾಜ್ ಒಂದು ಶೋರೂಮೇ ಇದೆ ರಾಮರಾಜದ್ದು. ಸೊ ರಾಮರಾಜ್ ಶರ್ಟು, ಪಂಚೆ ಎಲ್ಲನೂ ಸಿಗುತ್ತೆ ಇಲ್ಲಿ. ಮಂಡ್ಯದಲ್ಲಿ ವಿ ವಿ ರೋಡಲ್ಲಿ ಇರುವಂಥ ಅಂಗಡಿ ಇದು.
ಹ್ಞೂ,
ಅಲ್ಲಿಗೆ ಬಂದು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಚಿಕ್ಕ ಮಕ್ಳಿಗಂತೂ ಸೂಪರಾಗಿತ್ತು ಕಲೆಕ್ಷನ್ಸ್ ಎಲ್ಲ.
ಕೇಳು, ಅವ್ರನ್ನೇ ಕೇಳು, ಬೈತೀನಿ ನಾನು.
ಸೊ ಅಪ್ಪನಿಗೆ ತಗೋತಾ ಇದ್ದೀವಿ ಈಗ ಇಲ್ಲಿ. ನನ್ನ ತಮ್ಮ ಒಂದು ಸೂಟು ಮತ್ತು ಒಂದಷ್ಟು ಶರ್ಟ್ಸ್ ಎಲ್ಲನೂ ಬೆಂಗಳೂರಿಗೆ ಹೋಗಿದ್ದ, ಅಲ್ಲಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾನೆ.
ಇಲ್ಲ ರಾಜ, ತಗೋ, ಎತ್ಕೋ, ಏನಾಗಲ್ಲ.
ಸೊ ಹಾಗಾಗಿ ಸದ್ಯಕ್ಕೆ ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಅಪ್ಪನಿಗೆ ಶಾಪಿಂಗ್ ಮಾಡ್ತಾಯಿದ್ದೀವಿ ಅಷ್ಟೇ.
ಯಶ್ ಸರ್ ಜೊತೆ ಫೋಟೋ ತೆಗ್ಸ್ಕೋಬೇಕಂತ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ಸೊ ಅಂಗಡೀಲಿ ಯಶ್ ಸರ್ ಇದ್ದರು. ಸೊ ಹಾಗಾಗಿ ನಾನು ಒಂದೆರಡು ಫೋಟೋ ತಗೋತಾ ಇದ್ದೀನಿ.
ದೀಪಾವಳಿ ಹಬ್ಬದ ಶುಭಾಶಯಗಳು. ಪಟಾಕಿ.
ಇನ್ನು ಅವತ್ತು ಶಾಪಿಂಗ್ ಎಲ್ಲ ಮುಗಿಸಿ ನಾವು ಮಳೆ ಬರುವಾಗಾಗಿತ್ತು, ಹಾಗಾಗಿ ಬೇಗ ಹೊರಟು ಮನೆಗೆ. ಇದು ನೆಕ್ಸ್ಟ್ ಡೇ ವ್ಲಾಗ್. ಇದು ಎಲ್ಲ ಶಾಪಿಂಗ್ ಆಗಿತ್ತು, ಒಡವೆಗಳದೊಂದು ಮೇಯ್ನಾಗಿ ಬಾಕಿ ಉಳಿದಿತ್ತು. ಸೊ ಅವನಿಗೆ ಒಂದು ಬ್ರೇಸ್ಲೈಟ್ ಮಾಡಾಕಬೇಕಿತ್ತು, ಮತ್ತು ಮದುವೆಗೆ ತುಂಬ ತುಂಬ ಮುಖ್ಯ ಮತ್ತು ಶ್ರೇಷ್ಠವಾಗಿರುವಂಥ ಮಾಂಗಲ್ಯನ ಮಾಡಾಕಬೇಕಿತ್ತು. ಅವನಿಗೆ ರಜೆ ಇರಲಿಲ್ಲ, ಹಾಗಾಗಿ ಅವ್ನು ಬಂದಿರಲಿಲ್ಲ. ನಾನು ನಮ್ಮ ತಂದೆಯವರಿಬ್ಬರು ಹೋಗಿ ಡಿಸೈನ್ ಸೆಲೆಕ್ಟ್ ಮಾಡಿ ಅವನಿಗೆ ಫೋಟೋ ಕಳಿಸಿ ಸ್ವಲ್ಪ ಕಷ್ಟನೇ ಆಯಿತು. ಯಾಕೆ ಅಂದರೆ ಯಾರಿಗೆ ಒಡವೆ ಬೇಕೋ ಅವ್ರು ಬಂದುಬಿಟ್ರೆ ಅವ್ರು ಇಷ್ಟ ಆಗುವಂಥ ತೊಗೊಬಿಡ್ತಾರೆ. ಅವನು ಹೇಳ್ತಿದ್ದ ಪಾಪ ಯಾವ್ದು ಚೆನ್ನಾಗಿರುತ್ತೋ ಅದು ಹಾಕಿ ಪರವಾಗಿಲ್ಲ ಅಂತ. ಬಟ್ ಸ್ಟಿಲ್ ನಮಗೆ ಇದಿಷ್ಟ ಆಗುತ್ತೋ ಅದಿಷ್ಟ ಆಗುತ್ತೋ ಇಷ್ಟ ಆಗಲ್ವೋ ಅನ್ನೋ ಕನ್ಫ್ಯೂಷನಲ್ಲೇ ಇರ್ತೀವಿ. ಸೊ ಫೈನಲಿ ಒಂದು ಸೆಲೆಕ್ಟ್ ಮಾಡಿ ಒಂದು ಡಿಸೈನ್ನ ಮಾಡಿ ಹಾಕಿ ಬಂದು.
ಮಾಡಿಸ್ತೀವಿ. ಕ್ಯಾಟ್ಲಾಕಲ್ಲಿ ಡಿಸೈನ್ಗಳು ಅಷ್ಟು ಗೊತ್ತಾಗೋದಿಲ್ಲ ಸರ್.
ಇನ್ನು ಮಾಂಗಲ್ಯ ಮಾಡಾಕಬೇಕಿತ್ತು. ಇದು ಮಂಡ್ಯ ಸ್ಟೈಲ್ ಮಾಂಗಲ್ಯ. ಇದು ನಮ್ಮ ಮಂಡ್ಯದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಇದೇ ಥರ ಮಾಂಗಲ್ಯನ ಹಾಕ್ಕೊಳ್ಳೋದು. ಸೊ ಅದನ್ನು ಮತ್ತು ಬ್ರೇಸ್ಲೈಟ್ ಎರಡನ್ನು ಮಾಡ್ಸೋಕ್ಕೆ ಹಾಕಿ ಬಂದು. ಇನ್ನಿದು ಬ್ರೇಸ್ಲೈಟ್ ಅವನು ಬಂದಿರಲಿಲ್ವಲ್ಲ, ಸೊ ಹಾಗಾಗಿ ಅವನಿಗೆ ಎಷ್ಟು ಲೆಂತ್ ಬೇಕು ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿ ಕಳಿಸಿದ್ದ, ಆ ವಿಡಿಯೋ ಇದು.
ಕೇಳ್ಕೊಂಡ್ರೆ ನೀವು ಅದು ಬಂದು ಬಾಳು.
ಹತ್ತತ್ರ ಒಂದೂವರೆ ತಿಂಗಳಿಂದ ನಾವು ಮದುವೆ ಕೆಲಸಗಳನ್ನ ಶುರು ಮಾಡಿ ಮಾಡ್ತಾಯಿದ್ದೀವಿ, ಬಟ್ ಇನ್ನೂ ಮುಗ್ದಿಲ್ಲ. ಒಂದು ಕಡೆ ಶಾಪಿಂಗ್ ಆದರೆ ಇನ್ನೊಂದು ಕಡೆ ಮನೆ ಕೆಲಸಗಳು. ಸೊ ಅಲ್ಲೆಲ್ಲ ಶಾಪಿಂಗ್ ಎಲ್ಲ ಮುಗಿದ್ಮೇಲೆ ಸಾಂಬಾರು ಪೌಡರ್ ಮಾಡ್ಕೋಬೇಕಿತ್ತು.
ಬಿಡು. ಸಾಕಾ?
ಎಲ್ಲನೂ ಒಂದು ಎರಡು ಮೂರು ದಿನ ಒಣಗಿಸಿಟ್ಟಿದ್ದು.
ಸಾಕು ಬಿಡು, ಇನ್ನೆಷ್ಟು ಮಾಡಿ.
ಸೊ ಈಗ ರೆಡಿ ಮಾಡ್ಕೋತಾ ಇದ್ದೀವಿ ಅದೆಲ್ಲನೂ. ಮದುವೆ ಆದಮೇಲೆ ಒಂದು ವರ್ಷ ಸಾಂಬಾರು ಪೌಡರ್ ಮಾಡ್ಕೊಳ್ಳೋ ಹಾಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಕೋ ಇನ್ಸಿಡೆನ್ಸ್ ಆಗಿ ಮನೇಲಿ ಸಾಂಬಾರು ಪುಡಿ ಖಾಲಿ ಆಗ್ತಾ ಇತ್ತು. ಇನ್ನು ಮದುವೆ ಅಂದಮೇಲೆ ಗೆಸ್ಟ್ಗಳೆಲ್ಲ ಬರ್ತಾರೆ, ಸಾಂಬಾರು ಯಥೇಚ್ಛವಾಗಿ ಮಾಡಬೇಕಾಗುತ್ತೆ.
ಮಾಡಿಸಿದ್ರಾ? ಏನ್ ಮಾಡಿದ್ರ?
ಸೊ ಒಂದು ಸಲ ಒಂದು ರೌಂಡ್ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದು. ನಮ್ಮ ದೊಡ್ಡಮ್ಮನೂ ಕೂಡ ಬಂದರು. ನಾನು ಹೇಳಿಲ್ವ, ನಾನು ಪ್ರತಿಯೊಂದು ಏನೋ ಒಂದು ಕಾರ್ಯ ಮಾಡ್ತೀವಿ, ಏನೋ ಒಂದು ಕೆಲಸ ಇದೆ ಅಂದರೆ ಹಾಜರಾಗಿರ್ತಾರೆ ನಮ್ಮ ದೊಡ್ಡಮ್ಮ.
ಹಾ, ಚೆನ್ನಾಗಿದ್ದೀನಿ. ನೀವ್ ಹೇಗಿದ್ದೀರಾ? ಎಲ್ಲ ಗೊತ್ತು. ಆಮೇಲೆ ನನ್ ನನ್ನ ಮನೇಲಿ ಏನೇ ನಡೀತಾ ಇದೆ ಅಂತ ಗೊತ್ತಾನೆ ನಿಮ್ಗೆ.
ಸೊ ತುಂಬಾ ಸಹಾಯ ಆಯಿತು ನಮ್ಮ ದೊಡ್ಡಮ್ಮ ಬಂದಿದ್ದು.
ಅಮ್ಮನ್ಗೆ ಹುಷಾರಿಲ್ಲ, ಪೂರ್ತಿ ಕೆಲಸ ನಾನೇ ಮಾಡ್ಬೇಕು.
ಎಲ್ಲಿ? ಹಾ.
ಎಲ್ಲನೂ ಒಂದು ಎರಡು ಮೂರು ದಿನ ಚೆನ್ನಾಗಿ ಒಣಗಿಸಿದ್ದು. ಸೊ ಮೆಣಸಿನ್ಕಾಯಿ ಎಲ್ಲನೂ ಕುಟ್ಟಿ, ಮತ್ತು ಧನಿಯಾ, ಮೆಣಸಿನಕಾಯಿ, ಮೆಣಸು, ಚಕ್ಕೆ, ಲವಂಗ, ಜೀರಿಗೆ, ಇನ್ನೂ ಸುಮಾರು ಐಟಮ್ಸ್ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದು. ನಮ್ಮ ಕಡೆ ನಾವು ಈ ಥರ ಸಾಂಬಾರು ಪುಡಿ ಮಾಡೋದು. ಎಲ್ಲನೂ ಒಂದು ಎರಡು ಮೂರು ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸು ಅದನ್ನೆಲ್ಲ ಒಂದು ಸಲ ಫ್ರೈ ಮಾಡಿಕೊಂಡು ನಂತರ ಬಿಡಿಸ್ಕೋತೀವಿ ಅದನ್ನು ಮಿಲ್ಲಲ್ಲಿ.
ನೀಟಾಗಿ ಮೇಲಿಂದ.
ಆನ್ ಮಾಡಿದ್ಯಾ?
ಹ್ಮ್.
ನಿಮ್ಮ ರಾಜಣ್ಣವ್ರ ಮನೆಗೂ ಕೊಟ್ಟೋಗ್ತಾನ.
ಕೇಳೋಣ ಅಂತಿದ್ದೆ, ಎಲ್ಲಿ ಬೈಕ್.
ಇನ್ನೊಂದು ಕತೆ ಏನಾಗಿತ್ತು ಅಂದರೆ, ನನಗೂ ನೆಗಡಿ ಆಗಿಬಿಟ್ಟಿತ್ತು, ಅಮ್ಮನಿಗೂ ಹುಷಾರಿಲ್ಲ, ಅವ್ರಿಗೂ ನೆಗಡಿ. ಬಟ್ ಮಾಡಲೇಬೇಕಾದ ಪರಿಸ್ಥಿತಿ. ಯಾಕೆಂದರೆ ಇನ್ನೇನು ಮದುವೆ ದಿನಗಳ ಹತ್ತಿರ ಬರ್ತಾಯಿದೆ, ಇದೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಮದುವೆಗೆ ಅಂತ ಒಂದಷ್ಟು ತಯಾರಿಗಳು ಮಾಡಬೇಕು. ಸೊ ಹಾಗಾಗಿ ಅಟ್ ಎನಿ ಕಾಸ್ಟ್ ಮಾಡಿ ಮುಗಿಸ್ಬಿಡ್ಬೇಕು ಅಂದ್ಬಿಟ್ಟು ಯಾವುದೇ ಪರಿಸ್ಥಿತಿಯಲ್ಲಿ ಯಾರು ಯಾವುದೇ ಪರಿಸ್ಥಿತಿಯಲ್ಲಿ ಇದ್ರೂ ಮಾಡಿ ಮುಗಿಸ್ತು ನಾವು ಸಾಂಬಾರು ಪುಡಿನ ಇವತ್ತು.
ಬಿಡು, ಸಂಜೆ ಅವನೇ ಊರ್ಕ ಕುತ್ಕೊ ಬೆಳಗಾನ. ಅರ್ಶಿನ ತಕೋ, ಅರ್ಶಿನ ಹಾಕೋ. ಅವ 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 ಹ್ಮ್.
ಮೊದಲು ಹುರಿದ್ಬಿಟ್ಟು ಕೆಚ್ಚಬೇಕು, ಹುರಿದ್ಬಿಟ್ಟು ಕೆಚ್ಚಬೇಕು ಅರ್ಶಿನ.
ಹಾ, ಇಲ್ಲ ಉಲ್ಟಾ ನಮ್ಗೆ ಈ ಸತಿ ಎಲ್ಲ.
ಹ್ಞೂ, ಅರ್ಶಿನವ.
ಟೈಮ್ ಐತಲ್ಲ ಅಷ್ಟೇ. ನಿಧಾನ ನಿಧಾನ ಬಗ್ಗೆ. ಹ್ಮ್.
ನೋಡಿ, ಇಷ್ಟು ಒಂದು ದೊಡ್ಡ ಬಾಕ್ಸ್ ತುಂಬ ಆಯಿತು ನಾವು ತಗೊಂಡಂಥ ಐಟಮ್ಸ್ ಎಲ್ಲನೂ. ಒಂದು ರೌಂಡು ಎಲ್ಲನೂ ಫ್ರೈ ಮಾಡಿ ಮೇಲೆ ಹಾಕಿದ್ದು. ಇವಾಗ ಅಕ್ಕಿ ಅಕ್ಕಿನೂ ಸ್ವಲ್ಪ ಬಿಸಿ ಮಾಡಿ ಹಾಕಿದ್ರು. ಇನ್ನು ಕವರಲ್ಲಿ ಕಟ್ಟಿ ಹಾಕಿದ್ದು ಹುರುಳಿಕಾಳು. ನಾನು ನಮ್ಮ ತಂದೆಯವರು ಇಬ್ಬರು ಬಂದು ಮಿಲ್ಲಿಗೆ ಬಿಡಿಸ್ಕೊ ಬಿಡಿಸೋಣ ಅಂದ್ಬಿಟ್ಟು ಸಾಂಬಾರು ಪುಡಿನ. ಆಹಾ, ಏನು ಘಾಟು ಅಂದರೆ ಆ ನೆಗಡಿ ಆಗಿದ್ಕೂ ಆ ಸಾಂಬಾರು ಪುಡಿ ಘಾಟಿಗೂ ಸ್ವರ್ಗಕ್ಕೆ ಹೋಗಿ ಬಂದಂಗೆ ಆಗ್ಬಿಡ್ತು ನನಗಂತೂ. ಸೊ ಮದುವೆ ತಯಾರೀಲಿ ಏ ಇದು ಮಾಡಲ್ಲ ಅದು ಮಾಡಲ್ಲ ಅಂತ ಹೇಳೋದಕ್ಕೆ ಆಗಲ್ಲ. ಏನೇನು ಕೆಲಸ ಇರುತ್ತೋ ಎಲ್ಲನೂ ಕಂಪಲ್ಸರಿ ನಾವು ಮಾಡಿ ಮುಗಿಸ್ಬೇಕಾಗುತ್ತೆ ಆ ಟೈಮ್ ಅಷ್ಟರಲ್ಲಿ. ಸಾರಿ ಬಂಧುಗಳೇ, ನಾನು ನನ್ನ ಮಗಳದು ಬರ್ಡೇ ವ್ಲಾಗ್ ಹಾಕ್ತೀನಿ ಅಂತ ಹೇಳಿದ್ದೆ, ಅದು ಸ್ವಲ್ಪ ಕ್ಲಿಪ್ಪಿಂಗ್ಗಳೆಲ್ಲ ಮಿಸ್ ಆಗಿಬಿಟ್ಟಿದ್ದು. ಸೊ ಹಾಗಾಗಿ ನಾನು ಈ ಪ್ರಿಪ್ರೇಷನ್ ವ್ಲಾಗ್ನೇ ಒಂದು ಹಾಕ್ಬಿಡೋದ ಅಂತ ಇವತ್ತು ಈ ವ್ಲಾಗ್ನ ಹಾಕಿದ್ದೀನಿ. ಸೊ ಮತ್ತೊಂದು ವ್ಲಾಗೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಬಂಧುಗಳೇ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.